ನಾವು ಪ್ರತಿದಿನ ಬಿಸಿನೀರು ಕುಡಿಯೋದ್ರಿಂದ ನಮ್ಮ ಆರೋಗ್ಯಕ್ಕೆ ಏನಾದರೂ ಅನುಕೂಲ ಇದೆಯಾ? ಅನುಕೂಲ ಇದ್ದರೆ ಯಾವ ರೀತಿ ಅನುಕೂಲ ಇದೆ ಅಂತ ನೋಡೋಣಂತೆ. ಯಾಕಂದ್ರೆ ಅನೇಕ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರು ವಿಡಿಯೋಗಳು ಹೇಳ್ತಾ ಇರ್ತಾವೆ, ಇಲ್ಲ ನೀವು ಬಿಸಿನೀರು ಡೈಲಿ ಕುಡಿದ್ರೆ ನಿಮ್ಮ ವೆಯ್ಟ್ ರೆಡ್ಯೂಸ್ ಆಗುತ್ತೆ, ನಿಮ್ಮ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ, ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ, ಡೈಜೆಷನ್ ಆಗುತ್ತೆ, ಕೆಲವರಂತೂ ಹಾರ್ಟ್ ಅಟ್ಯಾಕ್ ಕಮ್ಮಿ ಆಗುತ್ತೆ, ಹಾರ್ಟಲ್ಲಿ ಇರ್ತಕ್ಕಂಥ ಬ್ಲಾಕ್ಸ್ ಕೂಡ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಕೆಲವರಂತೂ ಈ ಕ್ಯಾನ್ಸರ್ ಕೂಡ ಅವಾಯ್ಡ್ ಮಾಡ್ಬೋದು ಬಿಸಿನೀರನ್ನ ಕುಡಿದು ಅಂತೆಲ್ಲ ಹೇಳ್ತಾ ಇರ್ತಾರೆ. ಇದರಲ್ಲಿ ಎಷ್ಟು ಸತ್ಯ ಇದೆ ಅಂತ ನೋಡೋಣ ಅಂತೆ. ನಾವೇನು ನೀರು ಕುಡಿತೀವಲ್ಲ, ಆ ನಾವು ಕುಡಿದಂತ ನೀರು ಮೊದಲು ನಮ್ಮ ಬಾಯನ್ನ ಸೇರುತ್ತೆ. ಬಾಯಿಂದ ನಮ್ಮ ಅನ್ನನಾಳದ ಮುಖಾಂತರ ಅಂದ್ರೆ ಈಸೋಫೇಗಸ್ ಮುಖಾಂತರ ನಮ್ಮ ಸ್ಟಮಕ್ ಅಂದ್ರೆ ಹೊಟ್ಟೆಯನ್ನ ಸೇರುತ್ತೆ. ಸರಿ, ಹೊಟ್ಟೆ ಸೇರ ಆದ್ಮೇಲೆ ಹೊಟ್ಟೆನಲ್ಲಿ ಅದು ಕೆಲಸ ಮಾಡ್ತಕ್ಕಂಥದ್ದು ಮಿಕ್ಸಿಂಗಿಗೆ ಕೆಲಸ ಮಾಡುತ್ತೆ. ಅಂದ್ರೆ ನಾವು ತಿಂದಂತ ಆಹಾರ ಮಿಕ್ಸ್ ಆಗ್ಬೇಕು, ಅದಕ್ಕೆ ನೀರ್ ಬೇಕಾಗುತ್ತೆ. ಈಗ ನೋಡಿ, ಮಿಕ್ಸಿಂಗಲ್ಲಿ ಗ್ರೈಂಡರ್ ಅಲ್ಲಿ ನೀವು ಏನೇ ಗ್ರೈಂಡ್ ಮಾಡ್ಬೇಕು ಅಂದ್ರೆ ಅದಕ್ಕೆ ನೀರ್ ಹಾಕ್ತೀವಲ್ಲ, ಅದೇ ರೀತಿ ಮಿಕ್ಸಿಂಗಿಗೆ ಹೆಲ್ಪ್ ಆಗುತ್ತೆ ಹೊಟ್ಟೆನಲ್ಲಿ. ಸೊ ಮಿಕ್ಸಿಂಗ್ ಹೆಲ್ಪ್ ಅದಾದ್ಮೇಲೆ ನೆಕ್ಸ್ಟ್ ಅದು ಕರಳಿಗೆ ಅಂದ್ರೆ ಸಣ್ಣ ಕರಳಿಗೆ ಹೋಗುತ್ತೆ ನೀರು. ಸಣ್ಣ ಕರಳಿನಲ್ಲಿ ಅಲ್ಲಿ ಅಬ್ಸಾರ್ಬ್ ಆಗುತ್ತೆ. ಸಣ್ಣ ಕರಳಿನಲ್ಲಿ ಅಬ್ಸಾರ್ಬ್ ಆಗ್ಬಿಟ್ಟು ಅಲ್ಲಿಂದ ರಕ್ತಕ್ಕೆ ಅಂದ್ರೆ ಬ್ಲಡ್ ಅನ್ನ ಸೇರ್ಕೊಳ್ಳುತ್ತೆ. ಬ್ಲಡ್ ಮುಖಾಂತರ ಪ್ರತಿಯೊಂದು ಸೆಲ್ ಅನ್ನ ರೀಚ್ ಆಗುತ್ತೆ. ಸೆಲ್ ಇಂದ ಅಗೇನ್ ಮತ್ತೆ ಬ್ಲಡ್ ಬರುತ್ತೆ. ಬ್ಲಡ್ ಇಂದ ಹಾಗೆ ಹೋಗ್ಬಿಟ್ಟು ಕಿಡ್ನಿ ರೀಚ್ ಆಗುತ್ತೆ. ಕಿಡ್ನಿಯಿಂದ ಯೂರಿನ್ ಮುಖಾಂತರ ದೇಹದಿಂದ ಹೊರಗೆ ಹೋಗುತ್ತೆ. ನಾವು ಕುಡಿತಕ್ಕಂಥದ್ದು ನೀರು ಇಷ್ಟೆಲ್ಲ ಕ್ರಿಯೆ ಆಗ್ಬಿಟ್ಟು ನಮ್ಮ ದೇಹದಿಂದ ಹೊರಗೆ ಹೋಗ್ತಕ್ಕಂಥದ್ದು ಏನು ಯೂರಿನ್ ಆಗಿ ಹೊರಗೆ ಹೋಗ್ತಾ ಇರ್ತದೆ. ಸರಿ, ನೀವು ನೀರ್ ಕುಡಿತೀರಾ, ನೀರ್ ಕುಡಿದಾಗ ಮೊದಲು ಬಾಯಿನಲ್ಲಿ ಅದು ಮಿಕ್ಸ್ ಆಗ್ತಕ್ಕಂಥದ್ದು, ಬಾಯಿನಲ್ಲಿ ಇರ್ತಕ್ಕಂಥ ಜೊಲ್ಲು ಅಂದ್ರೆ ಸಲೈವ ಜೊತೆಗೆ ಮಿಕ್ಸ್ ಆಗುತ್ತೆ. ನೆಕ್ಸ್ಟ್ ಈಸೋಫೇಗಸ್ ಅಲ್ಲಿ ಅಂದ್ರೆ ಅನ್ನನಾಳದಲ್ಲಿ ಹೋಗ್ತಕ್ಕಂಥ ಸಮಯದಲ್ಲಿ ಅಲ್ಲಿರ್ತಕ್ಕಂಥ ಒಂದು ಮ್ಯೂಕಸ್ ಜೊತೆಗೆ ಮಿಕ್ಸ್ ಆಗುತ್ತೆ. ಮತ್ತೆ ನೆಕ್ಸ್ಟ್ ಮತ್ತೆ ಹೊಟ್ಟೆನ ರೀಚ್ ಆದಾಗ ಹೊಟ್ಟೆಲಿ ಇರ್ತಕ್ಕಂಥ ಒಂದು ಗ್ಯಾಸ್ಟ್ರಿಕ್ ಜ್ಯೂಸ್ ಜೊತೆ ಕೂಡ ಇದು ಮಿಕ್ಸ್ ಆಗುತ್ತೆ. ಸರಿ, ಇಷ್ಟೆಲ್ಲ ಮಿಕ್ಸ್ ಆದಾಗ ನೀವು ಯಾವುದೇ ಒಂದು ಟೆಂಪರೇಚರ್ ಅಲ್ಲಿ ಇದ್ರೂ ಕೂಡ ನೀರು ಕುಡಿದಂತ ನೀರು ಇದು ಎಷ್ಟು ಮಿಕ್ಸ್ ಆದ ನಂತರ ನಮ್ಮ ಒಂದು ಬಾಡಿ ಟೆಂಪರೇಚರಿಗೆ ಬಂದ್ಬಿಡುತ್ತೆ. ಅಂದ್ರೆ ಕೆಲವೇ ಸೆಕೆಂಡ್ಗಳಲ್ಲಿ ಬಾಯಿ, ಅನ್ನನಾಳ ಮತ್ತೆ ಸ್ಟಮಕ್ ಅಂದ್ರೆ ಹೊಟ್ಟೆ ಸೇರಿದ ಕೆಲವೇ ಸೆಕೆಂಡ್ಗಳ ಅಂದ್ರೆ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತರಿಂದ ಮೂವತ್ತು ಸೆಕೆಂಡ್ನಲ್ಲಿ ನೀವು ಎಷ್ಟೇ ತಣ್ಣಗಿರೋ ನೀರು ಕುಡಿದಿರಿ ಅಥವಾ ಎಷ್ಟೇ ಬಿಸಿರೋ ನೀರು ಕುಡಿದಿರಿ, ಅದು ಇಮಿಡಿಯೇಟ್ ಆಗಿ ಇಪ್ಪತ್ತರಿಂದ ಮೂವತ್ತು ಸೆಕೆಂಡ್ ಅಲ್ಲಿ ನಮ್ಮ ದೇಹದ ಉಷ್ಣಾಂಶ ಬಾಡಿ ಟೆಂಪರೇಚರ್ ಎಷ್ಟಿದೆಯಲ್ಲ ಆ ಒಂದು ಟೆಂಪರೇಚರ್ ಬಂದ್ಬಿಟ್ಟಿರ್ತೈತೆ. ಅಂದ್ರೆ ನೀವು ಎಷ್ಟೇ ಬಿಸಿಯಾಗಿರೋ ನೀರು ಕುಡಿದ್ರು ನಿಮ್ಮ ರಕ್ತ ಸೇರ್ತಕ್ಕಂಥದ್ದು, ಅಬ್ಸಾರ್ಪ್ಷನ್ ಆಗ್ತಕ್ಕಂಥದ್ದು ನಾರ್ಮಲ್ ಆಗಿರ್ತಕ್ಕಂಥ ನೀರು, ನಾರ್ಮಲ್ ಟೆಂಪರೇಚರ್ ಇರ್ತಕ್ಕಂಥ ನೀರು. ಸ್ಟಮಕ್ನಲ್ಲಿ ಅಂದ್ರೆ ಹೊಟ್ಟೆನಲ್ಲಿ, ಆಮೇಲೆ ಇಂಟೆಸ್ಟೈನ್ ಅಲ್ಲಿ ಸಣ್ಣ ಕರಳಲ್ಲಿ, ನೆಕ್ಸ್ಟ್ ಬ್ಲಡ್ನಲ್ಲಿ ಏನು ನೀರಿದೆಯಲ್ಲ ನೀರಿನಂಶ, ಅದಷ್ಟು ನಮ್ಮ ಬಾಡಿ ಟೆಂಪರೇಚರ್ ಇರ್ತಕ್ಕಂಥ ಆ, ನೀರಷ್ಟೇ. ಬಿಸಿ ಅಂತಕ್ಕಂಥದ್ದು ನಮ್ಮ ಬಾಯಿಗೆ ಮತ್ತೆ ನಮ್ಮ ಅನ್ನನಾಳಕ್ಕೆ ಮಾತ್ರ ಅದು ಟೆಂಪರೇಚರ್ ಚೇಂಜ್ ಆಗುತ್ತೆ ಹೊರತು ಹೊಟ್ಟೆನಲ್ಲಿ ಆಲ್ಮೋಸ್ಟ್ ನಾರ್ಮಲ್ ಟೆಂಪರೇಚರ್ ಬಂದ್ಬಿಟ್ಟಿರ್ತೈತೆ. ಹಾಗಾಗಿ ಸೆಲ್ಸ್ ರೀಚ್ ಆಗ್ತಕ್ಕಂಥದ್ದು ನಾರ್ಮಲ್ ಟೆಂಪರೇಚರ್ ಇರ್ತಕ್ಕಂಥ ಒಂದು ವಾಟರ್. ಹಾಗಾಗಿ ಏನು ಬೆನಿಫಿಟ್ಸ್ ಇಲ್ಲ ಸೆಲ್ಸ್ಗೆ, ನಿಮ್ಮ ಬಿಸಿ ನೀರಿಂದ ಯಾವುದೇ ರೀತಿ ಒಂದು ಬೆನಿಫಿಟ್ ಆಗಲ್ಲ. ಇವ್ರೇನ್ ಹೇಳ್ತಾರಲ್ಲ, ನೀವು ಬಿಸಿ ನೀರು ಕುಡಿಯೋದ್ರಿಂದ ವೇಟ್ ರೆಡ್ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು, ನನ್ನಲ್ಲಿ ಎಷ್ಟೋ ಜನ ಪೇಷಂಟ್ಸ್ ಇದ್ದಾರೆ, ರೆಗ್ಯುಲರ್ ಆಗಿ ಬಿಸಿ ನೀರೇ ಕುಡಿತಾ ಇರ್ತಾರೆ, ವೇಟ್ ಸಿಕ್ಕಾಪಟ್ಟೆ ಜಾಸ್ತಿ ಇದೆ.
ಬಿಸಿನೀರು ರೆಗ್ಯುಲರ್ ಆಗಿ ಕುಡಿತೀವಿ ಸರ್, ಗ್ಯಾಸ್ಟ್ರಿಕ್ ಇರುತ್ತೆ ನಮಗೆ ಅಂತ ಅವಾಗ ಅವಾಗ ಬಂದು ಗ್ಯಾಸ್ಟ್ರಿಕ್ಗೆ ಮೆಡಿಸಿನ್ ತಗೊಳ್ತಕ್ಕಂಥ ಅನೇಕ ಪೇಷಂಟ್ಸು. ಡೈಜೆಷನ್ ಆಗಲ್ಲ, ರೆಗ್ಯುಲರ್ ಆಗಿ ಬಿಸಿನೀರು ಕುಡಿತೀವಿ ಆದ್ರೂ ಜೀರ್ಣ ಆಗಲ್ಲ, ರೆಗ್ಯುಲರ್ ಆಗಿ ಬಿಸಿನೀರು ಕುಡಿತೀವಿ ಆದ್ರೂ ಕೂಡ ರಿಪೀಟೆಡ್ ಆಗಿ ಇನ್ಫೆಕ್ಷನ್ ಆಗ್ತಾ ಇರ್ತತೆ. ನನ್ನ ಲೈಫಲ್ಲೇ ತಣ್ಣೀರು ಕುಡ್ದಿಲ್ಲ, ಬಿಸಿನೀರೇ ರೆಗ್ಯುಲರ್ ಆಗಿ ಕುಡಿತಾ ಇದ್ದಿದ್ದು ಅಂತ ಪೇಷಂಟು ಹಾರ್ಟ್ ಅಟ್ಯಾಕ್ ಆಗಿದೆ, ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿ ಆಪರೇಷನ್ ಆಗಿರ್ತಕ್ಕಂಥ ಒಂದು ಪೇಷಂಟು ಕೂಡ ಇದೆ. ಹಾಗೆ ಇವ್ರು ಹೇಳೋದೆಲ್ಲ ಪ್ರತಿಯೊಂದು ಕೂಡ ಶುದ್ಧ ಸುಳ್ಳು. ಇವರೇನು ಅನುಕೂಲಗಳು ಬಿಸಿನೀರಿಂದ ಹೇಳ್ತಾರಲ್ಲ ಅದಷ್ಟು ಶುದ್ಧ ಸುಳ್ಳು. ಬಟ್ ಆದ್ರೆ ನೀವು ಅತಿ ಹೆಚ್ಚಾಗಿ ಬಿಸಿಯಾಗಿರ್ತಕ್ಕಂಥ ನೀರು ಕುಡಿದ್ರೆ ಇನ್ನೊಂದಿಷ್ಟು ತೊಂದರೆ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಏನ್ ತೊಂದರೆ ಆಗ್ಬೋದು ಅಂತಂದ್ರೆ, ಬಾಯಿನಲ್ಲಿ ಮ್ಯೂಕಸ್ ಅಂದ್ರೆ ಆ, ಚರ್ಮ ಸ್ಕಿನ್ ಏನ್ ಇರ್ತದಲ್ಲ ಬಾಯಿನಲ್ಲಿ ಇರ್ತಕ್ಕಂಥದ್ದು, ಅದು ಡ್ಯಾಮೇಜ್ ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಅದರಿಂದ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು, ಅಲ್ಸರ್ ಆಗಿ ಮೌತ್ ಅಲ್ಸರ್ಸ್ ಆಗ್ತಕ್ಕಂಥ ಒಂದು ಸಾಧ್ಯತೆ ಇರ್ತತೆ. ಆಮೇಲೆ ಅನ್ನನಾಳದಲ್ಲಿ ಅತಿ ಹೆಚ್ಚಾಗಿ ಬಿಸಿ ಇದ್ದಾಗ ಅದು ಕೂಡ ಅಲ್ಲೂ ಕೂಡ ಡ್ಯಾಮೇಜ್ ಆಗ್ಬಿಟ್ಟು ಅಲ್ಲೂ ಕೂಡ ಗಾಯಗಳಾಗಿ ಎದೆ ಉರಿ ಬರ್ತಕ್ಕಂಥ ಸಾಧ್ಯತೆ, ಗ್ಯಾಸ್ಟ್ರಿಕ್ ಅತಿ ಹೆಚ್ಚಾಗ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. ಬಾಡಿಗೆ, ನಮ್ಮ ದೇಹಕ್ಕೆ ಅವಶ್ಯಕತೆ ಇರೋದು ನೀರು ಹೊರತು ಅದು ತುಂಬಾ ತಣ್ಣಗಿರೋ ನೀರು ಅಥವಾ ತುಂಬಾ ಬಿಸಿ ಇರೋ ನೀರು ಅಲ್ಲ. ಕೇವಲ ನೀರು, ಎಚ್ ಟು ಓ ಏನಿತ್ತಲ್ಲ ಅದಷ್ಟೇ ನಮ್ಮ ಸೆಲ್ಸಿಗೆ ಅವಶ್ಯಕತೆ ಇರ್ತತೆ. ಬಟ್ ಏನು ಬೆನಿಫಿಟ್ಸೇ ಇಲ್ವಾ ಅಂತ ನೋಡೋದಾದ್ರೆ ಇಲ್ಲ, ಬೆನಿಫಿಟ್ ಇದೆ. ಬಿಸಿನೀರು ಕುಡಿಯೋದ್ರಿಂದ ಬೆನಿಫಿಟ್ ಇದೆ. ಏನಂದ್ರೆ ಅಕಸ್ಮಾತ್ ನಿಮಗೆ ಕೆಮ್ಮಿತ್ತು ಅಂತ ಅಂದ್ರೆ, ಅಥವಾ ಗಂಟ್ಲು ಕೆರೆತ ಇತ್ತು, ಗಂಟ್ಲು ಕೆರೆತದಿಂದ ಕೆಮ್ಮು ಬರ್ತಾ ಇತ್ತು ಅಂತಂದ್ರೆ, ಬಿಸಿನೀರನ್ನ ಕುಡಿಯೋದ್ರಿಂದ ಅಲ್ಲೇನಾಗುತ್ತೆ, ಸ್ವಲ್ಪ ಆ ಭಾಗದಲ್ಲಿ ನೋಡಿ ಗಂಟಲು ಮತ್ತೆ ಅನ್ನನಾಳದಲ್ಲಿ ಇಲ್ಲಿ ಟೆಂಪರೇಚರ್ ಸ್ವಲ್ಪ ರೈಸ್ ಮಾಡೋದ್ರಿಂದ, ಅದು ಬಿಸಿ ನೀರಿಂದ ಅಲ್ಲಷ್ಟೇ ಪ್ರ ಪರಿಣಾಮ ಬೀರ್ತತೆ, ಅಲ್ಲಷ್ಟೇ ಸ್ವಲ್ಪ ಟೆಂಪರೇಚರ್ ರೈಸ್ ಆಗೋದ್ರಿಂದ ನಿಮ್ಮ ಇರಿಟೇಷನ್, ಥ್ರೋಟ್ ಇರಿಟೇಷನ್, ಗಂಟ್ಲಲ್ಲಿ ಏನು ಇರಿಟೇಷನ್ ಆಗ್ತಾ ಇರ್ತದೆ ಅದು ಕಮ್ಮಿ ಆಗುತ್ತೆ. ಅಂದ್ರೆ ತಾತ್ಕಾಲಿಕವಾಗಿ ನಿಮ್ಮ ಕೆಮ್ಮು ಕಮ್ಮಿ ಆಗುತ್ತೆ ಯಾವಾಗ ಪದೇ ಪದೇ ನೀವು ಸ್ವಲ್ಪ ಪ್ರಮಾಣದಲ್ಲಿ ಬಿಸಿ ನೀರನ್ನ ಕುಡಿತಾ ಇದ್ರೆ. ಒಂದೇ ಬೆನಿಫಿಟ್. ಎರಡನೇ ಬೆನಿಫಿಟ್ ಏನಂತ ಅಂದ್ರೆ, ಅಕಸ್ಮಾತ್ ನೀವು ಈ ಬಿಸಿ ನೀರನ್ನ ಟೀ ಅಥವಾ ಕಾಫಿಗೆ ಪರ್ಯಾಯವಾಗಿ ಕುಡಿತಾ ಇದ್ರೆ, ನೋಡಿ ಟೀ ಕುಡಿತೀರಾ, ಟೀನಲ್ಲಿ ಹಾಲು ಸಕ್ಕರೆ ಎಲ್ಲ ಇರುತ್ತೆ, ಕಾಫಿ ಕುಡಿತೀರಾ ಅದರಲ್ಲೂ ಕೂಡ ಹಾಲು ಸಕ್ಕರೆ ಎಲ್ಲ ಇರುತ್ತೆ. ಅಂದ್ರೆ ಅದು ನ್ಯೂಟ್ರಿಷನ್, ಅದು ಫುಡ್ ತರ, ಅದು ಕಾಫಿ ಟೀ ಅಂತ ಕರಿಬೋದು, ಬಟ್ ಅದು ನಮಗೆ ಫುಡ್ ಒಂದು ಮೀಲ್ಸ್ ತರನೇ ಆಗಿರ್ತತೆ. ಯಾವಾಗ ನೀವು ಈ ಬಿಸಿ ನೀರನ್ನ ಈ ಒಂದು ಟೀ ಕಾಫಿಗೆ ಪರ್ಯಾಯವಾಗಿ ಕುಡಿತೀರಾ ಅವಾಗ ನ್ಯೂಟ್ರಿಷನ್ ಫುಡ್ ತಗೊಳ್ಳೋದು ಇಂಟೇಕ್ ಕಮ್ಮಿ ಆಗುತ್ತೆ. ಅವಾಗ ಅದು ಹೆಲ್ತ್ ಬೆನಿಫಿಟ್ ಅನ್ಸ್ಬೋದು ಹೊರತು ಕೇವಲ ಬಿಸಿ ನೀರು ಕುಡಿತೀವಿ ಅದರಿಂದ ನಮಗೆ ವೆಯ್ಟ್ ರಿಡ್ಯೂಸ್, ಕೊಲೆಸ್ಟ್ರಾಲ್ ಕಮ್ಮಿ ಆಗುತ್ತೆ. ನೋಡಿ, ಕಾಫಿ ಟೀ ಕುಡಿದ್ರೆ ಹಾಲಿರುತ್ತೆ, ಸಕ್ಕರೆ ಇರುತ್ತೆ, ಕೊಲೆಸ್ಟ್ರಾಲ್ ಆಟೋಮೆಟಿಕಲಿ ಜಾಸ್ತಿ ಆಗುತ್ತೆ. ಯಾವಾಗ ಕಾಫಿ ಟೀಯನ್ನು ಬಿಟ್ಟು ನೀವು ಬರೀ ಬಿಸಿನೀರು ಕುಡಿತೀರಲ್ಲ ಅವಾಗ ನ್ಯಾಚುರಲಿ ಅದು ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡ್ತಕ್ಕಂಥ ಕೆಲಸ ಆಗ್ಬೋದು. ಇದೇ ರೀತಿ ನಿಮಗೆ ವೈಜ್ಞಾನಿಕ ಎಕ್ಸ್ಪ್ಲನೇಷನ್ ಈ ಒಂದು ಆರೋಗ್ಯದ ಬಗ್ಗೆ ಬೇಕಿದ್ರೆ, ನಿಖರವಾದ ಒಂದು ಮಾಹಿತಿ ಬೇಕಿದ್ರೆ ಮಾತ್ರ ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.